ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಅಶ್ಲೀಲ ಪದ ಬಳಕೆ ಆರೋಪ ಪ್ರಕರಣ ಏನಿದೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ ಬಂಧನಕ್ಕೆ ಒಳಗಾಗಿದ್ದ ಬಿಜೆಪಿಯ ಪರಿಷತ್ ಸದಸ್ಯ ಸಿಟಿ ರವಿ ಇವತ್ತು ಬಿಡುಗಡೆ ಆಗಿದ್ದಾರೆ. ಪೊಲೀಸರ ಲೋಪಗಳಿಂದಾಗಿ ಹೈಕೋರ್ಟ್ನಿಂದ ಸಿಟಿ ರವಿ ಅವರಿಗೆ ರಿಲೀಫ್ ಸಿಕ್ಕಿದ್ರೆ ಪ್ರಕರಣ ನಿರ್ವಹಿಸಿದಂತಹ ರೀತಿ ಸರ್ಕಾರಕ್ಕೆ ಮುಜುಗರವನ್ನ ತಂದಿದೆ. ಹಾಗಾದ್ರೆ ಇವತ್ತು ಇಡೀ ದಿನ ಏನೇನಾಯ್ತು, ಮೂರು ಮೂರು ಕೋರ್ಟ್ಗಳಲ್ಲಿ ಏನೇನ್ ನಡೀತು ತೋರಿಸ್ತೀವಿ ನೋಡಿ.
ಯಾವುದೇ ನೋಟಿಸ್ ಕೊಡದೆ ಬಂಧಿಸಿ.
ಬೆಳಗಾವಿಯಿಂದ ಸಿಟಿ ರವಿ ಅವ್ರನ್ನ ಹೊರಗೆ ಬಿಟ್ಟಿದ್ದೆ ಹೆಚ್ಚು ಅನ್ನುವ ದಾಟಿನಲ್ಲಿ ಮಾತನಾಡಿದ್ದಾರೆ. ಯಾರು ಶಿಕ್ಷೆ ಕೊಡಬೇಕು? ಡಿ ಕೆ ಶಿವಕುಮಾರ, ಸಿದ್ದರಾಮಯ್ಯನ, ಯಾರು?
ಹೈಕೋರ್ಟ್ನಿಂದ ರಿಲೀಫ್, ಖಾಕಿ ವಶದಲ್ಲಿದ್ದ ಸಿಟಿ ರವಿ ರಿಲೀಸ್. ಮೂರು ನ್ಯಾಯಾಲಯ, ಮೂರು ಜಿಲ್ಲೆ, ಇಪ್ಪತ್ನಾಲ್ಕು ಗಂಟೆಗಳ ಹೈಡ್ರಾಮಾಗೆ ಬಿತ್ತ ತೆರೆ. ನಿನ್ನೆ ಸಂಜೆ ಬಂಧನ, ರಾತ್ರಿ ಇಡೀ ರೌಂಡ್ಸ್, ಇಂದು ರವಿ ರಿಲೀಸ್. ಬೆಳಗಾವಿಯ Suvarna Soudha ದಿಂದಲೇ ಬಂಧನಕ್ಕೆ ತುತ್ತಾಗಿದ್ದ ಪರಿಷತ್ ಸದಸ್ಯ ಸಿಟಿ ರವಿ ಕೊನೆಗೂ ಬಿಡುಗಡೆ ಆಗಿದ್ದಾರೆ. ಹೈಕೋರ್ಟ್ ಮೊರೆ ಹೋಗುವ ಮೂಲಕ ಪೊಲೀಸರ ವಶದಿಂದ ಹೊರಬಂದಿದ್ದಾರೆ. ಅಷ್ಟಕ್ಕೂ ಬಿಡುಗಡೆಗಾಗಿ ಸಿಟಿ ರವಿ ಮಾಡಿದ ಸರ್ಕಸ್ ಅಷ್ಟಿಷ್ಟಾಗಿರಲಿಲ್ಲ. ಪೊಲೀಸರು ಬೆಳಗ್ಗೆ ಬೆಳಗಾವಿ ಜೆಎಂಎಫ್ಸಿ ಕೋರ್ಟ್ಗೆ ಅವರನ್ನ ಹಾಜರುಪಡಿಸಿದಾಗಲೇ ನ್ಯಾಯಾಧೀಶರ ಮುಂದೆ ತಮ್ಮ ನೋವು ತೋಡಿಕೊಂಡಿದ್ರು.
ರಾತ್ರಿ ಇಡೀ ಹತ್ತು ಗಂಟೆಗಳ ಕಾಲ ಮೂರು ಜಿಲ್ಲೆಯನ್ನ ನನ್ನನ್ನ ಸುತ್ತಿಸಿದ್ದಾರೆ. ನಂದಗಡ, ಖಾನಾಪುರ, ಧಾರವಾಡ, ಗದಗ, ರಾಮದುರ್ಗ, ಸವದತ್ತಿ ಹೀಗೆ ಎಲ್ಲಾ ಕಡೆಯೂ ಪೊಲೀಸರು ನನ್ನನ್ನ ಸುತ್ತಿಸಿದ್ದಾರೆ. ಕೋರ್ಟ್ಗೆ ಬರುವವರೆಗೂ ನಿಗೂಢ ಜಾಗಕ್ಕೆ ಕರೆದೊಯ್ದಿದ್ರು. ಎಲ್ಲೋ ಒಂದು ಕಾಡಿನ ಜಾಗಕ್ಕೆ ಕರೆದುಕೊಂಡು ಹೋಗಿದ್ರು. ಯಾರು ಹೊಡೆದ್ರು ಎಂದು ಗೊತ್ತಾಗ್ಲಿಲ್ಲ. ಪೊಲೀಸರೇ ನನಗೆ ಹೊಡೆದಿರಬಹುದು. ಮಧ್ಯರಾತ್ರಿ ನನಗೆ ಪ್ರಾಥಮಿಕ ಚಿಕಿತ್ಸೆ ಕೊಡಿಸಿದ್ದಾರೆ. ಘಟನೆ ನಡೆದ ಮೂರು ಗಂಟೆಯ ಬಳಿಕ ಚಿಕಿತ್ಸೆ ಕೊಡಿಸಿದ್ದಾರೆ.
ಹೆಬ್ಬಾಳ್ಕರ್ ಡಿಕೆಶಿಯಿಂದ ನನಗೆ ಧಮ್ಕಿ ಎಂದ ಸಿಟಿ ರವಿ. ಇಷ್ಟೇ ಅಲ್ಲ, ಜಡ್ಜ್ ಎದುರು ಕೂತು ಸಿಟಿ ರವಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ಡಿಸಿಎಂ ಡಿಕೆಶಿ ವಿರುದ್ಧ ಗಂಭೀರ ಆರೋಪ ಮಾಡಿದ್ರು.
ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ಡಿಸಿಎಂ ಡಿಕೆಶಿ ನನಗೆ ಧಮಕಿ ಹಾಕಿದ್ರು. ನಿನ್ನೆ ನಿನ್ನ ನೋಡಿಕೊಳ್ತೀನಿ, ಜೀವನದಲ್ಲಿ ನೆನಪಿರಬೇಕು ಅಂದಿದ್ರು. ನಿನ್ನ ಹೆಣ ಚಿಕ್ಕಮಗಳೂರಿಗೆ ಹೋಗುತ್ತೆಂದು ಮಂತ್ರಿ ಧಮಕಿ ಹಾಕಿದ್ದಾರೆ. ಆದ್ರೆ ನಿನ್ನೆ ರಾತ್ರಿ ಇಡೀ ನಾನು ಬಹಳ ಆತಂಕದಲ್ಲೇ ಕಳೆದೆ. ನಿರಂತರವಾಗಿ ಯಾರದ್ದೋ ಫೋನ್ ಕಾಲ್ ಪೊಲೀಸರಿಗೆ ಬರ್ತಾ ಇತ್ತು. ಎಲ್ಲಿಗೆ ಕರೆದುಕೊಂಡು ಹೋಗ್ತಿದ್ದೀರಿ ಅಂದ್ರೆ ಉತ್ತರ ಕೊಡ್ತಿರ್ಲಿಲ್ಲ. ಆದ್ರೆ ನಾನು ದೇವರ ಮೇಲೆ ಭಾರ ಹಾಕಿ ಹೋದೆ.
ಇನ್ನು ಸಿಟಿ ರವಿ ಪರ ವಕೀಲ ಎಂಬಿ ಜಿರಲಿ ವಾದ ಮಂಡಿಸಿ ಪೊಲೀಸರು ಪಶುವಿನಂತೆ ಹೊತ್ತೊಯ್ದಿದ್ದಾರೆ ಅಂದ್ರು.
ಸೆಕ್ಷನ್ ನಾಲ್ಕುನೂರ ಎಂಬತ್ತು ಓದಿ ಸಿಟಿ ರವಿ ಪರ ವಕೀಲ ಎಂ ಬಿ ಜಿರ್ಲೆ ಜಾಮೀನು ನೀಡುವಂತೆ ಮನವಿ ಮಾಡಿದರು. ಶಿಷ್ಟಾಚಾರದ ಸ್ಥಳದಲ್ಲಿ ಘಟನೆ ನಡೆದಿದ್ದು, ಸಾಮಾನ್ಯ ಜಾಗದಲ್ಲೆಲ್ಲ. ಈ ಘಟನೆ Suvarna Soudha ದಲ್ಲೇ ನಡೆದಿದೆ ಎಂದು ಪೊಲೀಸರೇ ಹೇಳಿದ್ದಾರೆ. ಸಿಟಿ ರವಿಯನ್ನ ಪೊಲೀಸರು ಪಶುವಿನಂತೆ ಹೊತ್ತೊಯ್ದಿದ್ದಾರೆ. ಯಾಕೆ ರಾಮದುರ್ಗ ಠಾಣೆಗೆ ಕರೆದೊಯ್ದ್ರು? ಸಿಟಿ ರವಿಗೆ ಊಟ ನೀಡಿಲ್ಲ, ರಾತ್ರಿ ನಿದ್ದೆ ಇಲ್ಲ. ವಿಪಕ್ಷ ನಾಯಕರು ಠಾಣೆಗೆ ಹೋದರೂ ಭೇಟಿಗೆ ಅವಕಾಶ ನೀಡಿಲ್ಲ. ನಾವು ಸರ್ವಾಧಿಕಾರದಲ್ಲಿ ಇದ್ದೀವಾ?
ವಾದ ಆಲಿಸಿದ ಬೆಳಗಾವಿ ಜೆಎಂಎಫ್ಸಿ ಕೋರ್ಟ್ನ ನ್ಯಾಯಾಧೀಶರು ಬೆಂಗಳೂರಿನ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಕೇಸ್ ವರ್ಗಾವಣೆ ಮಾಡಿದ್ರು. ಸರ್ವಾಧಿಕಾರಿಯ ಧೋರಣೆ ಬಹಳ ದಿನ ನಡೆಯಲ್ಲ. ಬೆಳಗಾವಿ ಕೋರ್ಟ್ ಆವರಣದಲ್ಲೇ ಸಿಟಿ ರವಿ ಸಿಡಿಗುಂಡು. ಕೇಸ್ ಬೆಳಗಾವಿಯಿಂದ ಬೆಂಗಳೂರಿಗೆ ವರ್ಗಾವಣೆ ಆಗ್ತಾ ಇದ್ದಂತೆ ಕೋರ್ಟ್ ಆವರಣಕ್ಕೆ ಬಂದ ಸಿಟಿ ರವಿ ಸರ್ಕಾರದ ವಿರುದ್ಧ ಗುಡುಗಿದ್ರು. ಮೂರು ಜಿಲ್ಲೆಗಳಲ್ಲಿ ರಾತ್ರಿ ಇಡೀ ನನ್ನನ್ನ ಸುತ್ತಾಡಿಸಿದ್ದಾರೆ, ಇವರ ಸರ್ವಾಧಿಕಾರ ನಡೆಯೋದಿಲ್ಲ ಅಂತ ಆಕ್ರೋಶ ಹೊರಹಾಕಿದ್ರು.
ನನಗೆ ಯಾವುದೇ ನೋಟಿಸ್ ಕೊಡದೆ ಅಕ್ರಮ ಬಂಧನದಲ್ಲಿಟ್ಟು ರಾತ್ರಿ ಇಡೀ ಮೂರು ಜಿಲ್ಲೆಗಳಲ್ಲಿ ಸುತ್ತಾಡಿಸಿ ಸರ್ವಾಧಿಕಾರ ಮೆರೆದಿದ್ದಾರೆ. ಎಲ್ಲದಕ್ಕೂ ಒಂದು ಪೊಲೀಸ್ ಸ್ಟಾಪ್ ಇದ್ದೇ ಇರುತ್ತೆ, ಅವ್ರಿಗೆ ಪೊಲೀಸ್ ಸ್ಟಾಪ್ ಬೀಳುತ್ತೆ. ಸರ್ವಾಧಿಕಾರ ಬಹಳ ದಿನ ನಡೆಯಲ್ಲ, ಸರ್ವಾಧಿಕಾರ ಬಹಳ ದಿನ ನಡೆಯಲ್ಲ. ಸರ್ವಾಧಿಕಾರ ಕೊನೆ ಆಗ್ಲೇಬೇಕು. ಪೊಲೀಸರನ್ನು ದುರ್ಬಳಕೆ ಮಾಡಿಕೊಂಡು ಹಲ್ಲೆ ನಡೆಸಿದಿರಲ್ಲ, ಅತ್ತೆಗೂ ಒಂದ್ ಕಾಲ, ಸೊಸೆಗೂ ಒಂದ್ ಕಾಲ, ನಮಗೂ ಒಂದ್ ಕಾಲ ಬರುತ್ತೆ.
ಆತ ಪೊಲೀಸರು ಸಿಟಿ ರವಿ ಅವರನ್ನ ಬೆಂಗಳೂರಿಗೆ ಕರೆತರ್ತಾ ಇದ್ರೆ ಈತ ಬೆಂಗಳೂರಿನ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಪ್ರಕರಣದ ವಿಚಾರಣೆ ನಡೆಯಿತು. ಸಿಟಿ ರವಿ ಪರ ವಾದ ಮಂಡಿಸಿದ ವಕೀಲ ಅಶೋಕ್ ಹಾರ್ನಹಳ್ಳಿ ಸದನದಲ್ಲಿ ಹೇಳಿದ ಮಾತುಗಳನ್ನ ಕೋರ್ಟ್ನಲ್ಲಿ ಪ್ರಶ್ನಿಸುವಂತಿಲ್ಲ ಅಂತ ವಾದಿಸಿದ್ರು. ಲಕ್ಷ್ಮೀ ಹೆಬ್ಬಾಳ್ಕರ್ ಪರ ವಾದ ಮಂಡಿಸಿದ ಹಿರಿಯ ವಕೀಲ ಶ್ಯಾಮ್ ಸುಂದರ್ ಶಾಸಕ ಮಹಿಳೆಯನ್ನ ಅಸಂವಿಧಾನಿಕ ಪದದಿಂದ ಕರೆದಿದ್ದಾರೆ. ಹತ್ತು ಬಾರಿ ಪದೇ ಪದೇ ಹೀಗೆ ಕರೆದಿದ್ದಾರೆ, ಹೀಗೆ ಮಾತನಾಡೋದು ಎಷ್ಟು ಸರಿ ಅಂತ ವಾದ ಮಂಡಿಸಿದ್ರು. ವಾದ ಪ್ರತಿವಾದ ಆಲಿಸಿದ ಕೋರ್ಟ್ ವಿಚಾರಣೆಯನ್ನ ನಾಳೆಗೆ ಮುಂದೂಡಿಕೆ ಮಾಡ್ತಾವ್. ಇದಾದ ಕೆಲ ಹೊತ್ತಲ್ಲೇ ಹೈಕೋರ್ಟ್ನಿಂದ ಸಿಟಿ ರವಿಗೆ ಗುಡ್ ನ್ಯೂಸ್ ಸಿಕ್ಕಿತ್ತು. ಸಿಟಿ ರವಿಯನ್ನ ತಕ್ಷಣ ಬಿಡುಗಡೆ ಮಾಡುವಂತೆ ಹೈಕೋರ್ಟ್ ಆದೇಶ. ಸಿಟಿ ರವಿ ಬಂಧನವೇ ಕಾನೂನು ಬಾಹಿರ ಅಂತ ಸಿಟಿ ರವಿ ಪರ ವಕೀಲರು ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ಸಿಟಿ ರವಿ ಪರ ವಕೀಲ ಸಂದೇಶ್ ಚೌಟ ವಾದ ಮಾಡಿದ್ರು. ಆರೋಪಿ ಹಾಗೂ ದೂರುದಾರ ಇಬ್ಬರು ಶಾಸಕರು. ಕೇಸ್ನಲ್ಲಿ ಆರೋಪಿಗೆ ನೋಟಿಸ್ ನೀಡಿಲ್ಲ. ನೋಟಿಸ್ ನೀಡಿದ್ದಾರೆ ಅನ್ನೋದಕ್ಕೆ ಎಸ್ಪಿಪಿ ಯಾವುದೇ ದಾಖಲೆ ಸಲ್ಲಿಸಿಲ್ಲ. ಹೀಗಾಗಿ ಬಂಧನವೇ ಕಾನೂನು ಬಾಹಿರವೆಂದು ಘೋಷಿಸಿ ತಕ್ಷಣ ರಿಲೀಸ್ ಮಾಡುವಂತೆ ಮನವಿ ಮಾಡಿದ್ರು. ಸರ್ಕಾರದ ಪರ ಎಸ್ಪಿಪಿ ಬೆಳ್ಳಿಯಪ್ಪ ವಾದ ಮಾಡಿದ್ರು. ಸಿಟಿ ರವಿ ಅವರು ಪೊಲೀಸರು ಬೇಡಿದ್ರು ತನಿಖೆಗೆ ಸಹಕರಿಸಿಲ್ಲ. ಜನಪ್ರತಿನಿಧಿಯಾಗಿ ಆರೋಪಿ ದೂರುದಾರರ ವರ್ತನೆ ದುರದೃಷ್ಟಕರ ಅಂತಂದ್ರು. ಎರಡೂ ಕಡೆ ವಾದ ಆಲಿಸಿದ ನ್ಯಾಯಮೂರ್ತಿ ಎಂಜೆ ಉಮಾ ಅವರಿದ್ದ ಪೀಠ ಸಿಟಿ ರವಿ ಅವರನ್ನ ತಕ್ಷಣವೇ ರಿಲೀಸ್ ಮಾಡಬೇಕು ಅಂತ ಆದೇಶ ನೀಡ್ತು. ತನಿಖೆಗೆ ಸಹಕರಿಸಬೇಕೆಂಬ ಷರತ್ತು ವಿಧಿಸಿ ಬಿಡುಗಡೆಗೆ ಸೂಚನೆ ನೀಡ್ತು. ಬಿಡುಗಡೆಗೆ ಹೈಕೋರ್ಟ್ ಆದೇಶ, ಸತ್ಯಮೇವ ಜಯತೆ ಎಂದ ಸಿಟಿ ರವಿ. ಹೈಕೋರ್ಟ್ ಆದೇಶದ ಬೆನ್ನಲ್ಲೇ ಟಿವಿ ನೈನ್ ಜೊತೆ ಮಾತನಾಡಿದ ಸಿಟಿ ರವಿ ಸತ್ಯಮೇವ ಜಯತೆ ಅಂದ್ರು.
ಸತ್ಯಕ್ಕೆ ಜಯ. ನಮ್ಮ ಮೇಲೆ ಬೇರೆ ಬೇರೆ ರೀತಿಯಲ್ಲಿ ಆರೋಪ ಹೊರಿಸಿದ್ದು, ಆರೋಪ ಹೊರಿಸಿ ತಪ್ಪಭಿಪ್ರಾಯ ಬರೋ ರೀತಿಯಲ್ಲಿ ಸುಳ್ಳು ಕೇಸ್ ಹಾಕಿದ್ದು, ನಿನ್ನೆ ರಾತ್ರಿ ಇಡೀ ನನ್ನನ್ನ ಒಬ್ಬ ಟೆರರಿಸ್ಟ್ ತರ ಟ್ರೀಟ್ ಮಾಡಿದ್ದು, ಇದು ಇದು ಎಷ್ಟು ಮಟ್ಟಿಗೆ ಸರಿ ಅಂತ ಅವ್ರಿಗೆ ಆತ್ಮವಿಮರ್ಶೆ ಮಾಡ್ಕೊಂಡ್ಲಿ, ಅವ್ರ ಆತ್ಮವಿಮರ್ಶೆ ಮಾಡ್ಕೊಂಡ್ಲಿ.
ಹೈಕೋರ್ಟ್ನಿಂದ ರಿಲೀಫ್ ಸಿಗ್ತಾ ಇದ್ದಂತೆ ಪೊಲೀಸರ ಬಂಧನದಿಂದ ಸಿಟಿ ರವಿ ಮುಕ್ತರಾದ್ರು. ಬೆಂಗಳೂರತ್ತ ಕರೆತರ್ತಾ ಇದ್ದ ಪೊಲೀಸರು ಅವರನ್ನ ಕೂಡಲೇ ರಿಲೀಸ್ ಮಾಡಿದ್ರು. ನಂತರ ದಾವಣಗೆರೆಯಲ್ಲಿ ಬಿಜೆಪಿ ನಾಯಕರ ಜೊತೆ ಸಿಟಿ ರವಿ ಸುದ್ದಿಗೋಷ್ಠಿ ನಡೆಸಿದ್ರು. ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು.
ಮಾನಸಿಕವಾಗಿ ಕುಗ್ಗಿಸುವಂತ ಪ್ರಯತ್ನವನ್ನ ಮತ್ತು ದೈಹಿಕವಾಗಿ ಹಲ್ಲೆ ಮಾಡುವಂತ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಪೊಲೀಸ್ ಬಲವನ್ನು ಉಪಯೋಗಿಸ್ಕೊಂಡು ಮಾಡಿತ್ತು. ಜಡ್ಜ್ಮೆಂಟ್ನ ವಿಷಯಕ್ಕೆ ಒಂದೇ ಮಾತು ಹೇಳೋದು, ಸತ್ಯಮೇವ ಜಯತೆ ಅಂತ ಬೆಳಗಾಂನಲ್ಲಿ ಹೇಳಿದ್ದೆ, ಸತ್ಯಕ್ಕೆ ಜಯ ಸಿಗುತ್ತೆ ಅಂತ. ಸತ್ಯಕ್ಕೆ ಜಯ ಸಿಕ್ಕಿದೆ.
ಮಾನ ಮರ್ಯಾದೆ ಇದ್ರೆ ಇವರಿಗೆ ಈ ಸರ್ಕಾರಕ್ಕೆ ರಾಜೀನಾಮೆ ಕೊಡ್ಬೇಕು. ಮಂತ್ರಿಗಳು ಫೋನ್ ಮೇಲೆ ಫೋನು, ಫೋನ್ ಮೇಲೆ ಫೋನು, ಈ ರೀತಿ ದೌರ್ಜನ್ಯ ಈ ಸರ್ಕಾರಕ್ಕೆ ಇದೊಂದು ಕಪ್ಪು ಚುಕ್ಕೆ. ಇತಿಹಾಸದಲ್ಲಿ ಇವತ್ತು ಕೋರ್ಟ್ ಏನ್ ಜಡ್ಜ್ಮೆಂಟ್ ಬಂದಿದೆ, ಇದು ಒಂದು ಲ್ಯಾಂಡ್ ಮಾರ್ಕ್. ಲ್ಯಾಂಡ್ ಮಾರ್ಕ್ ಎಲ್ಲಿದಾರೋ ಅಲ್ಲೇ ಬಿಡುಗಡೆ ಮಾಡಬೇಕು ಅನ್ನೋ ಆದೇಶ ಮಾಡಿದ್ದಾರೆ. ಸಿ ಟಿ ರವಿಗೆ ಇದುವರೆಗೂ ನೋಟಿಸ್ ಇಲ್ಲ.
ಸದ್ಯ ಸಿಟಿ ರವಿ ರಿಲೀಸ್ ಆಗ್ತಾ ಇದ್ದಂತೆ ಹಲವೆಡೆ ಬಿಜೆಪಿ ಕಾರ್ಯಕರ್ತರು ಸಂಭ್ರಮಾಚರಣೆ ಮಾಡಿದ್ರು. ಚಿಕ್ಕಮಗಳೂರಿನಲ್ಲಿ ಸಿಟಿ ರವಿ ನಿವಾಸದ ಎದುರು ಸಿಹಿ ಹಂಚಿ ಸಂಭ್ರಮಿಸಲಾಯಿತು. ಚಿಕ್ಕಮಗಳೂರಿನ ಹನುಮಂತಪ್ಪ ಸರ್ಕಲ್ ಬಳಿ ಸಂಭ್ರಮಾಚರಣೆ ತಡೆದಿದ್ದಕ್ಕೆ ಬಿಜೆಪಿ ಕಾರ್ಯಕರ್ತರು ಪೊಲೀಸರ ನಡುವೆ ತಳ್ಳಾಟ ನೂಕಾಟ ನಡೆಯಿತು. ಬೆಳಗಾವಿಯಿಂದ ಸಹದೇವ್ ಮಾನೆ ಮತ್ತು ಪ್ರಸನ್ನ ಜೊತೆ ರಮೇಶ್, ಟಿವಿ ನೈನ್, ಬೆಂಗಳೂರು.